ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏಕೆ
ನಾವಿವತ್ತು ಡಿ ಮಾರ್ಟ್ಗೆ ಹೋಗಿದ್ದು, ಸ್ವಲ್ಪ ರೇಷನ್ ಬೇಕಾಗಿತ್ತು ಮನೆಗೆ, ಅದಕ್ಕೆ ತಗೊಬರೋಣ ಅಂತ ಹೋಗಿದ್ದೀವಿ.
ಜನ? ಹಿಂಗಪ್ಪ.
ನಾವು ರೇಷನ್ ತಗೊಂಡು ಹಂಗೆ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ಸ್ವಲ್ಪ ಲೈನಿಂಗ್ ಎಲ್ಲ ಬೇಕಾಗಿತ್ತು, ಹಂಗೆ ಹಬ್ಬಕ್ಕೆ ಬಟ್ಟೆ ತಗೊಬಿಡೋಣ ಅಂತ ಒಂದೇ ಸಲ ಬಂದಿದ್ದೀವಿ. ನಾನಿದೆರಡು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅವ್ರು ಬಂದು ಬಿಲ್ ಹಾಕಬೇಕು.
ಮಾಡಿದೆ, ವ್ಯಾಕ್ಸಿನ್ ತಂದಿದ್ದೀವಿ, ಟೀಕಾ ಮಾಡಿದೆ. ಯಾರಿಗೆ ಫೋಟೋ ಹೊಡೆದ್ಬಿಟ್ಟು ಕಳ್ಸ್ತಾ ಇದೀಯಾ? ನಿನ್ ಗಂಡನ್ಗ ಕಿಡ್ನಾಪ್ ಮಾಡ್ಬಿಡ್ತಾನೆ ನನಗೆ ಅವನು, ಸರಿ ಇಲ್ಲ.
ನಾವು ಬಟ್ಟೆ ಎಲ್ಲ ತಗೊಂಡು ಮನೆಗೆ ಹೋಗಿ ಎಲ್ಲ ಮನೇಲಿ ಇಟ್ಬಿಟ್ಟು ಅಲ್ಲಿಂದ ಅಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಯಾಕಂದರೆ ಸ್ವಲ್ಪ ಕೆಲಸ ಮಾಡ್ತಿದ್ರು ಅಲ್ಲಿ, ನೋಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀವಿ.
ಟ್ರೈನ್ ಎಲ್ಲೈತು?
ಎಲ್ಲ ಪಪ್ಪ ಅಲ್ಲಿ ಅಪ್ಪ ಹೊರ್ಟೋಯ್ತಾ?
ಏನೋ ಅಣ್ಣ?
ಮೇಲ್ಗಡೆ ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಬಂದಾಗ ಬಾತ್ರೂಮ್ಗೆಲ್ಲ ಟೈಲ್ಸ್ ಹಾಕ್ತಾಯಿದ್ರು, ಈಗೆಲ್ಲ ಫಿನಿಶ್ ಮಾಡಿದ್ದಾರೆ. ಎಲ್ಲ ನೆಲ ಕಿಚನ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಆಗಲೇ. ಈಗ ವೈಟ್ ಪಟ್ಟಿ ಮಾಡಿದ್ದಾರೆ, ಮಾಡಿಬಿಟ್ಟು ಈಗೆಲ್ಲ ಉಜ್ಜುತ್ತಾ ಇದ್ದಾರೆ. ಉಜ್ಜಾದ್ಮೇಲೆ ಮತ್ತೆ ಪೈಂಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಮೇಲ್ಗಡೆ ಟೆರೆಸ್ ಮೇಲೆ ಮಡ್ಡಿ ಎಳಿತಾ ಇದ್ರು. ಸರಿ, ಅದನ್ನು ಒಂದೇ ಸರಿ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಎದು ಬಾಯ್.
ಅಕ್ಕ ವಾಲೆ ತಗೋಬೇಕು ಅಂತ ಇದ್ಲು ಪಾಪುಗೆ, ಸರಿ ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಜನ ಇದ್ದರು, ನಾವು ಹೊರಗಡೆ ನಿಂತಿದ್ದು, ಅವ್ರು ತಗೊಂಬರೋಣ ಅಂತ ಒಳಗಡೆ ಹೋಗಿದ್ರು. ಯಾಕಂದರೆ ನಾವು ಯಾವಾಗಲೂ ಇಲ್ಲೇ ತಗೊಳ್ಳೋದು, ಅವ್ರು ಏನೇ ತಗೋಬೇಕು ಅಂದರೂ ಇಲ್ಲೇ ಬಂದು ತಗೊಳ್ಳೋದು, ನಮ್ಗೆ ಗೊತ್ತಿರೋರು ಅಂತ ತಗೊಂಡು ಈಗ ಹೊರಡ್ತಾ ಇದ್ದೀವಿ.
ಯಾರು ಬಂದ್ಬಿಟ್ರೆ ಸಾಕು ಅಂತೀನಿ, ಯಾರು
ಯಾಕಂದರೆ ಇವರು ಊರಿಗೆ ಹೋಗಬೇಕು, ನಾವು ನಮ್ಮ ಮನೆಗೆ ಹೋಗಬೇಕು.
ನಮ್ ನಮ್ಮನೇಲಿ ಐತೆ, ನಮ್ಮನೇಲಿ.
ಅಯ್ಯಪ್ಪ, ಗಂಡ ನಮಸ್ಕಾರ ಕಳ್ಸು, ಇಬ್ರು ಕಿತ್ತಾಡ್ಕೊಳಕ್ಕೆ. ಅಮ್ಮ ಬಾಯ್.
ಬಾಯ್. ಹೂನ ನಾನು ಕರ್ಕೊಂಡು ಹೋಗ್ತೀನಿ.
ಬೇಡಪ್ಪ, ನಾನು ಕರ್ಕೊಂಡು ಹೋಗ್ತೀನಿ.
ನಾನು ಕರ್ಕೊಂಡು ಹೋಗ್ತೀನಿ.
ಬಾಯ್ ಮಗ್ನೆ. ಬೇಡ ಬೇಡ.
ಚೇಕಪ್ಪ ಇತ್ತು ಬಾಳ ಅಂತ.
ಹೋಗುವಂತ ಇಲ್ಲೇ ಇರು ಅಂತ.
ಅವ್ನ್ ಕಳ್ಸು, ನಾವು ಕರ್ಕೊಂಡು ಹೋಯ್ತೀವಿ. ಬಾಯ್ ಬಾಯ್
ಬಾಯ್.
ಬಾಯ್ ಬಾಯ್. Good night ಮಾಡು. Good night.
ಪಾಪು ಅವ್ರ ಜೊತೆಲೇ ಹೋಗ್ತೀನಿ ಅಂತ ಅಳ್ತಾ ಇದ್ದ. ಸರಿ ರೋಡ್ ಗಂಟೆ ಎತ್ಕೊಬನ್ನಿ ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ, ಅಲ್ಲಿ ಎತ್ಕೊಳ್ಳೋಣ ಅಂತ. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.